ಪಡೆದು ಮುಂದೆ ಸಾಗಲಿಕ್ಕಿದ್ದಾರೆ. ಹಾಗಾಗಿ ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಅವರನ್ನ ಹಿತೈಷಿಗಳು, ಅಭಿಮಾನಿಗಳು, ಬೆಂಬಲಿಗರು, ಕಾರ್ಯಕರ್ತರು ಪ್ರಚಂಡ ಮೆರವಣಿಗೆ ಮೂಲಕ ನಾಮಪತ್ರ ಜೆಡಿಎಸ್ ಮೂಲಕ ಕುಮಾರಣ್ಣನವರ ಆಶೀರ್ವಾದದೊಂದಿಗೆ ಚುನಾವಣಾ ಮೂಲಕ ಬರ್ತಾ ಇದ್ದಾರೆ.
ನಮ್ಮ ಜೊತೆಯಲ್ಲಿ ನಿಂತು ಕೆಲಸ ಮಾಡ್ತಕ್ಕಂಥ ನಮ್ಮ ಮೈನಾರಿಟಿ ಜಿಲ್ಲಾಧ್ಯಕ್ಷ ಮುಜೀಬ್ ಕಟ್ಲೇರಿ ಇರ್ಬೋದು, ಹಾಗೆ ನಮ್ಮ ಸಿದ್ದಾಪುರ ಭಾಗದ ಯುವಕರು ಇರ್ಬೋದು, ನಮ್ಮ ನಾಗಪತಿ ಗೌಡರು ಇರ್ಬೋದು, ನಮ್ಮ ಚಂದ್ರಶೇಖರ್ ಗೌಡರು ಇರ್ಬೋದು, ನಮ್ಮ ಪರಮಗೌಡರು ಇದ್ದಾರೆ.
ಸಿದ್ದಾಪುರದ ಎಲ್ಲ ಯುವಕರು, ಸಿದ್ದಾಪುರದ.
ಹಾಗೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ಗಣಪತಿ ಭಟ್ರು, ಇವರು ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಪಾಪ ದಿನದ 24 ಗಂಟೆಗಳ ಕಾಲ ನನ್ನ ಜೊತೆಯಲ್ಲಿ ತಿರುಗ್ತಾರೆ. ನಾನು ಅಭ್ಯರ್ಥಿ ಆಗೋದು ತಿರುಗೋ ಸ್ವಾಭಾವಿಕ, ಅದು ನನ್ನ ಜೊತೆಯಲ್ಲಿ ಆ ರೀತಿ ಮಾಡ್ತಾರೆ. ಇನ್ನು ನಮ್ಮ ತಾಲೂಕಿನ ನೂತನ ಅಧ್ಯಕ್ಷರಾಗಿ, ಗ್ರಾಮಾಂತರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ನಮ್ಮ ಮಂಜುನಾಥ್ ನಾಯ್ಕ್. ಎಲ್ಲಿದ್ದಾರೆ ನೋಡ್ರಿ ಎಷ್ಟು ಬೆಳಗಿನ ಸಂಜೆ ರಾತ್ರಿ 2 ಗಂಟೆ 3 ಗಂಟೆಗೆ ನನಗೆ ಫೋನ್ ಮಾಡ್ತಾರೆ ಅವರು, ಅಣ್ಣ ಅಲ್ಲಿ ಹೋಗಿ ಬಂದು ಇಲ್ಲಿ ಹೋಗಿ ಬಂದು. ಇಂಥ ಕಾರ್ಯಕರ್ತರು ಬಹಳ ಅಪರೂಪ. ಈ ಕಾರ್ಯಕರ್ತರು ಸಿದ್ದಾಪುರ ಸಮೇತ ಸಹೋದರಿದ್ದಾರೆ, ಮತ್ತೆ ಸಿರ್ಸಿ ನಮ್ಮ ಸಂಯುಕ್ತ ಸಮಾಜದವರಿದ್ದಾರೆ, ಕಾಂಟ್ರಾಕ್ಟ್ ಗುತ್ತಿಗೆದಾರ ನಮ್ಮ ಶ್ಯಾಮ್ ಭಟ್ರು ಕೂಡ ನಮ್ಮನಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನಮ್ಮ ಆಟೋ ಚಾಲಕ ಮಾಲಕ ಸಂಘದ ಪ್ರಧಾನ ಕಾರ್ಯದರ್ಶಿ ಈಶ್ವರ ಆಚಾರ್ಯ ಇದ್ದಾರೆ, ಆಟೋ ಚಾಲಕರಿದ್ದಾರೆ. ಹಾಗೆ ನಮ್ಮ ಸರ್ಕಾರಿ ಅಂದು ಚುನಾವಣೆ ಸ್ಪರ್ಧೆಗೆ ಮೊದಲನೇ ಎಂಟ್ರಿ. ಹಾಗಾಗಿ ನಿಮ್ಮೆಲ್ಲರ ಒಂದು ಆತ್ಮೀಯತೆ ಪ್ರೀತಿಯೊಂದಿಗೆ ಬಹುಶಃ ನಾವು ಗೆಲುವನ್ನು ಸಾಧಿಸ್ತೇವೆ. ಗೆಲುವನ್ನು ಸಾಧಿಸಿದ ನಂತರ ನಿಮ್ಮನ್ನು ಅಲ್ಲಿಗೆ ಬಿಟ್ಟು ಮರೆಯತಕ್ಕಂಥ ಜಾಯಮಾನ ನಮ್ದಲ್ಲ. ಇವತ್ತು ನಮ್ಮ ನಿಮ್ಮ ಹೇಗೆ ಆತ್ಮೀಯತೆ ಇದೆ, ಹೇಗೆ ಪ್ರೀತಿ ಇದೆ, ಹೇಗೆ ವಿಶ್ವಾಸ ಇದೆ, ಈ ವಿಶ್ವಾಸವನ್ನ ಅದೇ ರೀತಿಯಾಗಿ ನಿಮ್ಮ ಮುಂದಿನ 5 ವರ್ಷಗಳ ಕಾಲ ನಿಮ್ಮ ಸೇವೆಗೆ ನಿರಂತರವಾಗಿ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವು ಇಟ್ಟ ವಿಶ್ವಾಸಕ್ಕೆ ನಾನು ಯಾವತ್ತೂ ದ್ರೋಹ ಬಗೆಬಾರದು. ಅರೆ ಬೇರೆ ಪಕ್ಷದ ಬೇರೆ ಅಭ್ಯರ್ಥಿಗಳು ಪೂರ್ವ ಬಗೆದಿದ್ದ ದ್ರೋಹನೇ ಬಿಟ್ರೆ ಸ್ನೇಹ ಇಲ್ಲ, ತಾರತಮ್ಯ ಮಾಡಿದ್ದೆ, ವಿಶ್ವಾಸ ಇಲ್ಲ, ಆತ್ಮೀಯತೆ ಇಲ್ಲ. ಹಾಗಾಗಿ ಬದಲಾವಣೆ ಅನಿವಾರ್ಯ, ಬದಲಾವಣೆ ಜಗದ ನಿಯಮ, ಅಭಿವೃದ್ಧಿ ನಮ್ಮೆಲ್ಲರ ಕರ್ತವ್ಯ. ಹಾಗೆ ನನ್ನ ಸ್ನೇಹಿತರಾಗಿರ್ತಕ್ಕಂಥ ನನ್ನ ಬಹಳ ಕಾರ್ಯಕರ್ತರ ಕೆಲಸ ಮಾಡ್ತಕ್ಕಂಥ ನಮ್ಮ SRS Razak ಇರ್ಬೋದು, ನಮ್ಮ ಅಲ್ಪಸಂಖ್ಯಾತ ಜಾಫರ್ ಇರ್ಬೋದು, ನಮ್ಮ ಸಿದ್ದಾಪುರ ಭಾಗದಿಂದ ಇಲಿಯಾಸ್ ಇರ್ಬೋದು, ನಮ್ಮ ಶ್ರವಣ್ ಕುಮಾರ್, ನಮ್ಮ ಉತ್ಸಾಹಿತರು ನಮ್ಮ ಹರೀಶ್ ಗೌಡರು ಇರ್ಬೋದು, ಹಾಗೇನೆ.